ಹಲೋ ಸ್ನೇಹಿತರೆ, ಗೀತಾ ಸೀರಿಯಲನ್ನು ನೋಡೋಣ. ವಿಜಿ ಮತ್ತು ಗೀತಾ ಮಹಿನಾ ಹೊರಗಡೆ ನಮ್ಮ ಜೊತೆ ಬರ್ತೀರಾ ಅಂತ ಕರೀತಾರೆ. ಆವಾಗ ಆ ಜೋರಿನ ಹೆಂಗಸು ರೇಣು ಹೇಳ್ತಾಳೆ, ಈ ದರಿದ್ರದವಳು ಮನೆಗೆ ಬಂದಾಗಿನಿಂದ ನಾವು ಉದ್ಧಾರ ಆಗೋದು ಇರಲಿ, ನಮ್ಮ ಬದುಕು ನಡೆಸೋದು ಕಷ್ಟ ಆಗ್ತಾ ಇದೆ. ಒಂದು ಹೊತ್ತಿಗಿದ್ರೆ ಇನ್ನೊಂದು ಹೊತ್ತಿಗಿರಲ್ಲ. ಈ ದರಿದ್ರದವಳು ಯಾವಾಗ ನಮ್ಮ ಲೈಫಿಗೆ ಒಕ್ಕರಿಸಿದ್ಲೋ ಆವತ್ತಿನಿಂದ ನಮ್ಮ ಜೀವನನೇ ನಾಶ ಆಗೋಯ್ತು. ಏನೋ ನಮ್ಮ ಊರಿನ ಬಗ್ಗೆ ತಿಳ್ಕೊಂಡು ನಾಲ್ಕು ಜನಕ್ಕೆ ಹೇಳಿ ನಮ್ಮನ್ನು ಉದ್ಧಾರ ಮಾಡೋದಕ್ಕೆ ಬಂದಿದ್ದೀರಾ, ನಿಮ್ಮಿಂದ ನಮಗೂ ಸಹ ಸಹಾಯ ಆಗಿದೆ. ಅಂಥದ್ರಲ್ಲಿ ನೀವು ಇವಳನ್ನ ಕರ್ಕೊಂಡೋದ್ರೆ ಮುಗೀತು ನಿಮ್ಮ ಕತೆ ಅಷ್ಟೇ. ಆಮೇಲೆ ಮಧ್ಯಾಹ್ನದ ಊಟಕ್ಕೆ ಇಲ್ಲಿಗೆ ಬರಲ್ಲ, ನಿಮ್ಮ ಹನ್ನೊಂದನೇ ದಿನದ ಕಾರ್ಯಕ್ಕೆ ನಿಮ್ಮನೆಗೆ ಎಲ್ಲರೂ ಬರೋ ಹಾಗೆ ಆಗತ್ತೆ ಅಂತ ಅನಿಷ್ಟದ ಪೀಡೆ ಇವಳು ಅಂತ ರೇಣು ಬಾಯಿ ಬಂದಂತೆ ಮಾತಾಡ್ತಾಳೆ. ಆವಾಗ ಮಹಿ ಬೇಜಾರು ಮಾಡಿಕೊಂಡು ಅಳ್ತಾ ಕಣ್ಣೀರು ಒರೆಸ್ಕೊಂಡು ಅಲ್ಲಿಂದ ಹೊರಗಡೆ ಓಡ್ತಾಳೆ. ಆವಾಗ ಗೀತಾ ರೇಣು ಹತ್ರ ಮಾತಾಡ್ತಾಳೆ, ಆಂಟಿ ನೀವು ಅವಳ ಮುಂದೆನೇ ಅವಳಿಗೆ ಆ ಥರ ಎಲ್ಲ ಮಾತಾಡಿದರೆ ಅವಳಿಗೆ ನೋವಾಗಲ್ವಾ ಅಂತ. ಅದಕ್ಕೆ ರೇಣು ಹೇಳ್ತಾಳೆ ಅದಕ್ಕೆ ರೇಣು ಹೇಳ್ತಾಳೆ ಅವಳ ನೋವನ್ನು ನೋಡ್ಕೊಂಡು ಕೂತ್ಕೊಂಡ್ರೆ ನನ್ನ ನೋವನ್ನು ಕೇಳೋರು ಯಾರಮ್ಮ ಅಂತ ಹೇಳ್ತಾರೆ. ಸುಮ್ಮನೆ ಅದೇನು ಮಾಡಬೇಕು ಅಂತ ಹೊರಟಿದ್ದೀರೋ ಅದನ್ನು ಮಾಡಿಕೊಂಡು ಮಧ್ಯಾಹ್ನ ಊಟಕ್ಕೆ ಇಲ್ಲಿಗೆ ಬಂದುಬಿಡಿ, ಈಗ ಹೋಗಿ ಅಂತ ರೇಣು ಹೇಳ್ತಾಳೆ. ವಿಜಿ ಮತ್ತು ಗೀತಾ ಅಲ್ಲಿಂದ ಹೊರಡ್ತಾರೆ. ಆವಾಗ ರೇಣು ಅನ್ಕೋತಾಳೆ, ದೇವ್ರೇ ಇವ್ರು ಹೋಗಿದ್ದ ಕೆಲಸ ಆಗದೇ ಇರಲಿಯಪ್ಪ, ಇವರಿದ್ದಷ್ಟು ದಿನ ಹೊಟ್ಟೆ ತುಂಬ ಊಟ ಮಾಡ್ಬೋದು ಅಂತ ಅನ್ಕೋತಾಳೆ. ಇಲ್ಲಿ ಇನ್ನೊಂದು ಕಡೆಯಲ್ಲಿ ಜೈಲಿನಲ್ಲಿದ್ದ ಭಾನುಮತಿ ಯೋಚನೆ ಮಾಡ್ತಾಳೆ, ಆ ಸೂರ್ಯಪ್ರಕಾಶ್ ಮಗ ಮತ್ತು ಸೊಸೆ ರುದ್ರಾಪುರಕ್ಕೆ ಹೋಗಿರೋ ವಿಷಯನ ಧರ್ಮಪಾಲಿಗೆ ಮುಟ್ಟೋ ಹಾಗೆ ಹೇಳಿದ್ದೆ. ಅವನಿಗೆ ಇನ್ಫಾರ್ಮೇಷನ್ ಹೋಗಿದ್ಯೋ ಇಲ್ವೋ ಗೊತ್ತಿಲ್ಲ, ಸೂರ್ಯಪ್ರಕಾಶ್ ಮಗ ಮತ್ತು ಸೊಸೆನ ಸಾಯಿಸಿದಾರೋ ಇಲ್ವೋ ಅದು ಕೂಡ ಗೊತ್ತಿಲ್ಲ. ಅಲ್ಲಿ ಅವರಿಬ್ಬರಿಗೆ ಏನಾಗಿರ್ಬೋದು? ಇಷ್ಟೊತ್ತಿಗೆ ಧರ್ಮಪಾಲ ಅವರಿಬ್ಬರ ಕತೆನ ಮುಗಿಸಿರ್ಬೋದಾ? ನನಗೆ ಯಾವ ಇನ್ಫಾರ್ಮೇಷನ್ನು ಸಿಗ್ತಾ ಇಲ್ಲ ಯಾಕೆ? ಛೇ, ಒಂದು ಗೊತ್ತಾಗ್ತಾ ಇಲ್ವಲ್ಲ, ಇದನ್ನು ನಾನು ಹೇಗೆ ತಿಳ್ಕೊಳ್ಳೋದು ಅಂತ ಭಾನುಮತಿ ಯೋಚನೆ ಮಾಡ್ತಾಳೆ. ಇಲ್ಲಿ ಗೀತಾ ಮತ್ತು ವಿಜಿ ಊರತ್ರ ಊರಿನಲ್ಲಿ ಸುತ್ತಾಡ್ತಾ ಇರ್ತಾರೆ. ಮತ್ತು ಅವರಷ್ಟಕ್ಕೆ ಅವರಿಬ್ಬರು ಮಾತನಾಡ್ತಾ ಬರ್ತಾ ಇರ್ತಾರೆ. ಗೀತಾ, ನಾವಿಲ್ಲಿ ಶಂಕರಪ್ಪನ ಬಗ್ಗೆ ಹೇಗೆ ತಿಳ್ಕೊಳ್ಳೋದು? ಯಾರ ಹತ್ರ ತಿಳ್ಕೊಳ್ಳೋದು? ಇಲ್ಲಿರೋರಿಗೆ ಅವ್ರ ಬಗ್ಗೆ ಗೊತ್ತಿರ್ಬೋದಾ? ಅದಕ್ಕೆ ಗೀತಾ ಹೇಳ್ತಾಳೆ, ಗೊತ್ತಿರುತ್ತೋ ಇಲ್ವೋ ಅದನ್ನು ವಿಚಾರಿಸಿದ ಮೇಲೆ ಗೊತ್ತಾಗೋದಲ್ವಾ? ಅದಕ್ಕೆ ವಿಜಯ್ ಹೇಳ್ತಾನೆ, ಹಾಗಲ್ಲ ಕಣೆ, ಶಂಕರಪ್ಪ ಈ ಊರಿನವರೇ ಹೌದೋ ಅಲ್ವೋ ಅನ್ನೋದು ಗೊತ್ತಿಲ್ಲ, ಅದಕ್ಕೆ ಹೇಳ್ದೆ ಅಂತ ಹೇಳ್ತಾನೆ. ಅದಕ್ಕೆ ಗೀತಾ ಹೇಳ್ತಾಳೆ, ನೋಡು ನಾವು ಮನಸ್ಸಿನಲ್ಲೇ ಏನೇನೋ ಯೋಚನೆ ಮಾಡೋದು ಬಿಟ್ಟು ಯಾರ ಹತ್ರ ಆದರೂ ಕೇಳೋಣ, ಗೊತ್ತಾಗುತ್ತೆ ಅಂತ ಹೇಳ್ತಾಳೆ. ಅವ್ರಿಗೆ ಗೊತ್ತಿದ್ರೆ ಗೊತ್ತಿದೆ ಅಂತ ಹೇಳ್ತಾರೆ, ಇಲ್ಲ ಅಂದರೆ ಇಲ್ಲ ಅಂತ ಹೇಳ್ತಾರೆ.
ಅಟ್ಲೀಸ್ಟ್ ಅವರು ಇದೇ ಊರಿನವರು ಹೌದೋ ಅಲ್ವೋ ಅನ್ನೋದಾದರೂ ಗೊತ್ತಾಗುತ್ತೆ. ಆವಾಗ ಆ ಕಡೆಯಿಂದ ಒಬ್ಬ ವ್ಯಕ್ತಿ ಬರ್ತಾನೆ. ಅವನನ್ನು ನೋಡಿ ವಿಜಿ ಹೇಳ್ತಾನೆ, ಸರಿ ಬಾ ಇವ್ರ ಹತ್ರ ಕೇಳೋಣ ಅಂತ ಹೇಳ್ತಾನೆ. ವಿಜಿ ಅವನ ಹತ್ರ ಕೇಳ್ತಾನೆ, ಇಲ್ಲಿ ಶಂಕರಪ್ಪ ಅನ್ನೋರು ಯಾರಾದರೂ ಇದ್ದಾರಾ ಅಂತ ಕೇಳ್ತಾನೆ. ಅದಕ್ಕೆ ಆ ವ್ಯಕ್ತಿ ಯೋಚನೆ ಮಾಡಿ ಹೇಳ್ತಾನೆ, ಇಲ್ವಲ್ಲ, ಆ ಥರದವರು ಯಾರೂ ಇಲ್ಲ ಅಂತ ಹೇಳ್ತಾನೆ. ಆವಾಗ ಗೀತಾ ಹೇಳ್ತಾಳೆ, ಶಂಕರಪ್ಪ ಅಂದರೆ ಬರೀ ಶಂಕರಪ್ಪ ಅಲ್ಲ, ಏನಾದರೂ ಬೇರೆ ಹೆಸರು ಇರ್ಬೋದು, ಜಯಶಂಕರ್ ಜಯಶಂಕರ್ ಶಂಕರ್ ನಾರಾಯಣ ಆ ಥರ ಏನಾದರೂ ಹೆಸರು ಇರ್ಬೋದು ಅಂತ ಹೇಳ್ತಾನೆ ಕೇಳ್ತಾಳೆ. ಅದಕ್ಕೆ ಆ ಆ ಗಂಡಸು ಹೇಳ್ತಾನೆ, ನೀವು ಹೇಳಿದ ಹೆಸರಿನವರು ಯಾರೂ ಇಲ್ಲ, ಆದರೆ ಪ್ರಭುಶಂಕರ್ ಅನ್ನೋನೊಬ್ಬ ಇದ್ದಾನೆ ಅಂತ ಹೇಳ್ತಾನೆ.